ಶ್ರೀ ಗುರು ಲಿಂಗೇಶ್ವರ ಮಠದ ವಿವಾದಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯದಿಂದ ಯಾವ ರೀತಿಯಾಗಿ ತೀರ್ಮಾನ ಬರುತ್ತೆ ಅಥವಾ ತೀರ್ಪು ಬರುತ್ತೆ, ಅದಕ್ಕೆ ನಾವು ಬದ್ಧರಾಗಿದ್ದೇವೆ ಅಂತ ಶ್ರೀಗಳು ಹೇಳಿದ್ದಾರೆ. ಕಲಾದಗಿಯ ಶ್ರೀ ಗುರು ಲಿಂಗೇಶ್ವರ ಮಠದ ವಿವಾದ ಇದು. ನ್ಯಾಯಾಲಯದಿಂದ ಬರುವಂತ ತೀರ್ಪಿಗೆ ನಾವು ಬದ್ಧರಾಗಿದ್ದೇವೆ. ಧಾರ್ಮಿಕ ಸಂಸ್ಕೃತಿಯನ್ನು ಕೆಡಿಸುವವರು ಕೆಲವೆಡೆ ಇರ್ತಾರೆ ಅಂತ ಬಾಗಲಕೋಟೆ ನಗರದಲ್ಲಿ rambhapuri ಜಗದ್ಗುರು ಶ್ರೀಗಳು ಈ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ವಿವಾದ ನ್ಯಾಯಾಲಯದಲ್ಲಿ ಇದ್ರೂ ಕೂಡ ಮಠದ ದುರಸ್ತಿ ಮಾಡ್ತಾ ಇರೋದು ವಿಚಾರಕವಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ರು. ಅಭಿವೃದ್ಧಿ ಮಾಡಿದ್ರೆ ಒಳ್ಳೆಯದಲ್ವಾ ಅಂಥೇಳಿ ಜಗದ್ಗುರು ಅವರು ಪ್ರಶ್ನೆಯನ್ನು ಹಾಕಿದ್ರು. ಕಲಾದಗಿಯ ಶ್ರೀ ಗುರುಲಿಂಗೇಶ್ವರ ಮಠ rambhapuri ಮಠದ ಶಾಖಾ ಮಠ ಏನಿದೆಯಲ್ಲ, ಸೊ ಜಗದ್ಗುರುಗಳ ನಿರ್ಣಯ ಅಂತಿಮ ಅನ್ನುವಂಥ ವಿಚಾರವಾಗಿ ಮಾತನಾಡಿದ್ರು. ಆದರೆ ಈ ಒಂದು ವಿಚಾರ ಇದೆಯಲ್ಲ, ಅಂದರೆ ಈ ಮಠದ ವಿವಾದ ಏನಿದೆಯಲ್ಲ, ಇದು ಕೋರ್ಟ್ ತನಕ ಹೋಗಿದೆ, ನ್ಯಾಯಾಲಯ ತನಕ ಹೋಗಿದೆ. ಹಾಗಾಗಿ ನ್ಯಾಯಾಲಯದಿಂದ ಯಾವ ರೀತಿಯಾಗಿ ತೀರ್ಪು ಬರುತ್ತೆ ಅದಕ್ಕೆ ನಾವು ಬದ್ಧರಾಗಿದ್ದೇವೆ, ಆ ತೀರ್ಪಿಗೆ ನಾವು ತಲೆ ಬಾಗ್ತೀವಿ ಅಂತೇಳಿ ಶ್ರೀಗಳು ಹೇಳಿಕೆಯನ್ನು ಕೊಡ್ತಾ ಇರುವಂಥದ್ದು.
ರೋಡ್
ನಾವು ಈಗ ಕಲಾದಿಗೆ ನಮ್ಮ ಕಾರ್ಯಕ್ರಮ ಇಲ್ಲ.
ಅಲ್ಲ, ಅಂದ್ರೆ ಮುಂದೆ ಒಂದು ಇದಾಗಿರೋದ್ರಿಂದ
ಇಲ್ಲ, ಕಲಾದಿಯಲ್ಲಿ ನಮ್ಮ ಕಾರ್ಯಕ್ರಮ ಇಲ್ಲ, ಅಲ್ಲಿ ನಾವು ಹೋಗುವುದೂ ಇಲ್ಲ. ನಾವು ಕಲಾದಿಯಲ್ಲಿ ನಾವು ಹೋಗಿ ಕಾರ್ಯಕ್ರಮ
ವಿವಾದ ಕೋರ್ಟ್ನಲ್ಲಿರುವ ಸಂದರ್ಭದಲ್ಲಿ ಮಠವನ್ನ ದುರಸ್ತಿ ಮಾಡ್ತಾ ಇದ್ದಾರೆ, ಹೊಲ ಸಾಗುವಳಿ ಮಾಡ್ತಾ ಇದ್ದಾರೆ ಅಂತ ಒಂದು ಆರೋಪ ಮಾಡ್ತಾ ಇದ್ದಾರೆ, ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಅದೇ.
ಅಲ್ಲ, ಅಭಿವೃದ್ಧಿ ಮಾಡಿದ್ರೆ ಒಳ್ಳೇದಲ್ವಾ? ಕೇಡೇನಲ್ಲ, ಅಭಿವೃದ್ಧಿ ಮಾಡಿದರೆ ನ್ಯಾಯಾಲಯ ಏನು ತೀರ್ಪು ಕೊಡೋದು ಅದು ಇದ್ದೇ ಇರ್ತೈತಿ. ಅದನ್ನು ನಾವು ಒಂದು ಅಭಿವೃದ್ಧಿ ಮಾಡೋದು ಕುಂಠಿತ ಮಾಡ್ದಂಗೆ ಅದು ಸರಿ ಇಲ್ಲ. ಧಾರ್ಮಿಕ ಸಂಸ್ಕೃತಿನ ಯಾರೋ ಕೆಲವು ಜನ ಕೆಡಿಸೋರು ಎಲ್ಲ ಕಡೆಯೂ ಇದ್ದೇ ಇರ್ತಾರೆ, ಅದಕ್ಕೆ ಅವಕಾಶ ಕೊಡಬಾರ್ದು. ಮತ್ತು ಅದು rambhapuri ಪೀಠದ ಶಾಖಾ ಮಠ ಆಗಿರೋದ್ರಿಂದ ಪೀಠದ ಜಗದ್ಗುರು ನಿರ್ಣಯನೇ ಅಂತಿಮ ಹೊರತು ಬೇರೆಯವರ ಭಾವನೆಗಳಿಗೆ ಅಷ್ಟು ಪುರಸ್ಕಾರ ಕೊಟ್ಟಿದ್ದೇ ಈ ಸಮಸ್ಯೆಗೆ ಕಾರಣ. ನಾವು ಈಗ ಕಲಾದಿಗೆ ನಮ್ಮ ಕಾರ್ಯಕ್ರಮ ಇಲ್ಲ.
ಅದೇ ರೋಡ್ ಅಲ್ಲ, ಅಂದ್ರೆ ಮುಂದೆ ಒಂದು ಇದಾಗಿರೋದ್ರಿಂದ
ಇಲ್ಲ, ಕಲಾದಿಯಲ್ಲಿ ನಮ್ಮ ಕಾರ್ಯಕ್ರಮ ಇಲ್ಲ, ಅಲ್ಲಿ ನಾವು ಹೋಗುವುದೂ ಇಲ್ಲ. ನಾವು ಕಲಾದಿಯಲ್ಲಿ ನಾವು ಹೋಗಿ ಕಾರ್ಯಕ್ರಮ.
ವಿವಾದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.